ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ವಿದ್ಯುತ್ ಇಲಾಖೆಯಿಂದ ಸುಮಾರು ಒಂದೂರ ಹದಿನೆಂಟು ಜನ ಸಾವನ್ನಪ್ಪಿದ್ದಾರೆ. ಶಾಕ್ ಆಯ್ತಲ್ಲ, ಶಾಕ್ ಆಗಲೇಬೇಕು. ನನಗೂ ಕೂಡ ತುಂಬಾ ಅಂದ್ರೆ ತುಂಬಾ ಶಾಕ್ ಆಯ್ತು ಮತ್ತು ಬೇಜಾರಂದ್ರೆ ತುಂಬಾ ಆಯ್ತು. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ವಿದ್ಯುತ್ ಇಲಾಖೆಯಿಂದ ಸುಮಾರು ಒಂದೂರ ಹದಿನೆಂಟು ಜನ ಸಾವನ್ನಪ್ಪುತ್ತಾರೆ ಅಂದ್ರೆ ಪರಿಸ್ಥಿತಿ ಎಲ್ಲಿಂದ ಎಲ್ಲಿಗೆ ಬರ್ತಾ ಇದೆ ನೀವೇ ವಿಚಾರ ಮಾಡಿ. ಬರೀ ಒಂದು ವಿದ್ಯುತ್ ಇಲಾಖೆಯಿಂದ, ಪೊಲೀಸ್ ಇಲಾಖೆ ಅಂತರ ಸಾವನ್ನಪ್ಪೋದಿಲ್ಲ, ಅದ ನಂತರ ರೇಷ್ಮೆ ಇಲಾಖೆ, ಯಾವುದೇ ಬೇರೆ ಇಲಾಖೆ ತಗೊಳ್ಳಿ, ಅದರಿಂದ ಅಂತರ ಸಾವು ಒಪ್ಪೋದೇ ಇಲ್ಲ. ಈ ಒಂದು ವಿದ್ಯುತ್ ಕಚೇರಿಯಿಂದ, ವಿದ್ಯುತ್ ಇಲಾಖೆಯಿಂದ, ವಿದ್ಯುತ್ ಸಂಪರ್ಕದಿಂದ ಒಂದೂರ ಹದಿನೆಂಟು ಜನ ಸಾವನ್ನಪ್ಪಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ, ಹೇಗೆ ಏನು ಎಂತ ಅಂತ ವಿಡಿಯೋ ಕೊನೆತನಕ ನೋಡಿ. ನಿಮ್ಮ ಮನೆಯಲ್ಲಿ ಕೂಡ ವಿದ್ಯುತ್ ಇರಬಹುದು, ದಿನಾಲು ಕರೆಂಟ್ ಬಳಸ್ತೀರಾ, ಮನೆಯಲ್ಲಿ ಕೂಡ ಕರೆಂಟ್ ಇರತ್ತೆ, ಹೊರಗಡೆ ಕೂಡ ಲೈಟ್ ಕಂಬ ಇರತ್ತೆ, ಪ್ರತಿಯೊಂದು ಕೂಡ ಎಚ್ಚರ ಇರ್ಬೇಕಾಗತ್ತೆ. ನೀವು ಕೂಡ ಎಚ್ಚರ ಇಲ್ಲ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯುತ್ ಇಲಾಖೆಯಿಂದ ಸುಮಾರು ಎಷ್ಟು ಜನ ಹೇಳಿ ಒಂದೂರ ಹದಿನೆಂಟು ಜನ ಸಾವನ್ನಪ್ಪಿದ್ದಾರೆ ವಿದ್ಯುತ್ ಇಲಾಖೆಯಿಂದ. ಅಂದ್ರೆ ಎತ್ತರ ಸಲುವಾಗಿ ಈ ರೀತಿಯಾಗಿದೆ ಅಂದ್ರೆ, ಈಗ ಮಳೆಗಾಲದಲ್ಲಿ ಅಂತೂ ತುಂಬಾ ಅಂದ್ರೆ ತುಂಬಾ ಸಾವನ್ನಪ್ತಾರೆ. ಯಾಕಂದ್ರೆ ಅರ್ಥಿಂಗ್ ಬರತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಅರ್ಥಿಂಗ್ ಇರುವಂತ ವೈರ್ಗಳು ಇರ್ತವೆ, ಮಳೆಗಾಲ ಇರತ್ತೆ. ಅಂತ ಒಂದು ಸಮಯದಲ್ಲಿ ತಳಗೆ ಅರ್ಥಿಂಗ್ ಬರತ್ತೆ, ಅಂತ ಒಂದು ಕಾಲಿಟ್ಟರು ಸ ಕೆಲವು ಜನ ರೈತರಾಗ್ಬೋದು, ಮಕ್ಕಳಾಗ್ಬೋದು, ಆ ರೀತಿಯಾಗಿ ಸಾವನ್ನಪ್ತಾರೆ. ಇನ್ನು ಕೆಲವು ಜನ ಲೈಟ್ ಕಂಬ ಬಿದ್ದು, ಒಂದು ಸಂತರ ಲೈಟ್ ಕಂಬ ಮೇಲೆ ಬಿದ್ದು ಅಥವಾ ಆ ಒಂದು ಮಾನವ ಮೇಲೆ ಅಥವಾ ಆ ಒಂದು ಮನುಷ್ಯರ ಮೇಲೆ ಈ ಒಂದು ಕಂಬಗಳನ್ನ ಬಿದ್ದು ಆ ಒಂದು ಸಾವನ್ನಪ್ಪಿರುವಂತ ಘಟನೆ ನಡೆದಿರತ್ತೆ. ಅತಿ ಹೆಚ್ಚು ಇದೇ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಒಂದೂರ ಹದಿನೆಂಟರಿಂದ ಒಂದೂರ ಐವತ್ತು ಜನ ಸಾವನ್ನಪ್ಪಿದ್ದಾರೆ. ಒಂದೂರ ಐವತ್ತಕ್ಕಿಂತ ಅಧಿಕ ದಾಟ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೈದನೇ ಸಾಲಿಗೆ ಅಷ್ಟೇ ಸಂಬಂಧಪಟ್ಟಂತೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಇಪ್ಪತ್ತೈದರಲ್ಲಿ ಎಷ್ಟಾಗಿದೆ ಅಂತ ಕ್ಲಿಯರ್ ಕಟ್ ತಿಳಿಸ್ಕೊಟ್ಟಿಲ್ಲ. ಅದೇ ರೀತಿಯಾಗಿ ಹೇಗೆ ಏನು ಎಂತ ಅಂತ ಒಂದೊಂದ ತಿಳಿಸ್ಬೇಕಂದ್ರೆ ಯಾವ ರೀತಿಯಾಗಿ ಸಾವನ್ನಪ್ಪಿದ್ದಾರೆ ಇದೆಲ್ಲ ನೋಡಿ. ನಿಮ್ಮ ಒಂದು ಮನೆಯಲ್ಲಿ ವಿದ್ಯುತ್ ಇರತ್ತೆ, ಆದ್ರೆ ಅದಕ್ಕೆ ಈಗ ಅರ್ಥಿಂಗ್ ಬರತ್ತೆ, ಅದು ಗೊತ್ತೇ ಇರೋದಿಲ್ಲ. ಆ ಒಂದು ಅರ್ಥಿಂಗ ಏನು ಇಲ್ಲ ಅಂತೇಳಿ ಅದಕ್ಕೆ ಹಿಡಿದು ವೈರಿಗೆ ಹಿಡಿದು ಕೆಲವು ಜನ ಸಾವನ್ನಪ್ಪಿದ್ದಾರೆ. ಅದ ನಂತರ ಹೊಲದಲ್ಲಿ ನೀರು ಹಾಸೋ ಸಲುವಾಗಿ ಹೋಗಿರ್ತಾರೆ, ಮಳೆಗಾಲ ಇರತ್ತೆ ಅಥವಾ ಮುಂಜಾನೆ ಸಮಯ ಇರತ್ತೆ ಅಥವಾ ರಾತ್ರಿ ಸಮಯದಲ್ಲಿ ಹೋಗಿರ್ತಾರೆ. ಅಂತ ಒಂದು ಸಮಯದಲ್ಲಿ ಕರೆಂಟಿಗೆ ಕೈ ಆಗ್ಬೋದು ಅಥವಾ ಕಾಲನ್ನು ತಟ್ಟಿ ಕರೆಂಟ್ ಹಿಡಿದು ಸಾವನ್ನಪ್ಪಿರುವಂಥ ಘಟನೆ ನಡೆದಿದ್ದಾವೆ. ಅದ ನಂತರ ಕೆಲವು ಜನ ರಾತ್ರಿ ಸಮಯದಲ್ಲಿ ಹೋಗೋ ಸಮಯದಲ್ಲಿ ಆ ಆ ಒಂದು ಬಸ್ ಆಗ್ಬೋದು, ಅದೇ ರೀತಿಯಾಗಿ ಕಾರುಗಳಾಗ್ಬೋದು, ಬೈಕ್ಗಳಾಗ್ಬೋದು, ಲೈಟ್ ಕಂಬಕ್ಕೆ ಗುದ್ದೆ ಸಾವನ್ನಪ್ಪಿರುವಂಥ ಘಟನೆ ನಡೆದಿರತ್ತೆ. ಅದೇ ರೀತಿಯಾಗಿ ಈಗ ಬ್ಯಾಸಿಗೆ ಅಲ್ಲ, ಈ ಒಂದು ಬ್ಯಾಸಿಗೆ ಸಮಯದಲ್ಲಿ ಕರೆಂಟನ್ನು ಜೊತೆ ಬೀಳೋ ಸಮಯದಲ್ಲಿ ಆ ಒಂದು ಕರೆಂಟನ್ನು ತಾಗಿ ಕರೆಂಟನ್ನು ತಾಗಿ ಸಾವನ್ನಪ್ಪಿರುವಂಥ ಘಟನೆ ನಡೆದಿರತ್ತೆ. ಮತ್ತು ನೀರಿನಲ್ಲಿ ಕರೆಂಟ್ ಬರೋ ಮುಖಾಂತರಾಗಿ ಸಾವನ್ನಪ್ಪಿದ್ದಾರೆ. ಅದ ನಂತರ ಮನೆಯಲ್ಲಿ ಮನೆಯಲ್ಲಿ ಈ ರೀತಿಯ ಮೊಬೈಲ್ ಚಾರ್ಜಿಂಗ್ ಆಗ್ಬೋದು. ಅದ ನಂತರ ಒಟ್ಟಾರೆ ಕರೆಂಟಿನಿಂದ ಇದೇ ವರ್ಷದಲ್ಲಿ ಒಂದೂರ ಹದಿನೆಂಟರಿಂದ ಐವತ್ತು ಜನ ಸಾವನ್ನಪ್ಪಿರುವಂಥ ಘಟನೆ ಈಗ ಈ ಒಂದು ಜನಗಣತಿ ಪ್ರಕಾರ, ಅಂದರೆ ಈಗ ಸರ್ವೆ ಮಾಡಿರೋ ಪ್ರಕಾರ ತಿಳಿಸ್ ತಿಳಿಸ್ಕೊಟ್ಟಿದ್ದಾರೆ ವಿದ್ಯುತ್ ಇಲಾಖೆ. ಅತಿ ಹೆಚ್ಚು ಸಾವನ್ನಪ್ಪಿರೋದು ಇದೇ ವರ್ಷ, ಅದು ಕೂಡ ವಿದ್ಯುತ್ ಇಲಾಖೆನೇ ಜಾಸ್ತಿ ಹೊಂದಿದ್ದಾರೆ. ವಿದ್ಯುತ್ ಇಲಾಖೆಯಿಂದನೇ ಇಷ್ಟೊಂದು ನಾಶ ಆಗ್ತಾ ಇದೆ. ನೋಡಿ, ನಿಮಗೆ ಒಂದು ಎಚ್ಚರ ಇರಲಿ ಅಂತ ಒಂದು ಮಾಹಿತಿನ ತಿಳಿಸ್ಕೊಡ್ತೇನೆ. ನೋಡಿ, ಕರೆಂಟ್ ಇದೆಯಲ್ಲ, ಅದು ಕರೆಂಟು ನಮ್ಗಿಂತ ಜಾಸ್ತಿ ಶಕ್ತಿ ಇದೆ ಅಂತೇಳಿ ಯಾರು ಕೂಡ ಇದು ಮಾಡೋದು ಅದು ಮಾಡಬಾರ್ದು, ನಾವೇ ಜಾಸ್ತಿ ಶಕ್ತಿ ಇದ್ದೀವಿ, ನಾವೇ ಪೈಲ್ವಾನ್ ಇದ್ದೀವಿ, ನಾವೇ ಒಂದು ಶಕ್ತಿಮಾನ್ ಇದ್ದೀವಿ ಅಂತೇಳಿ ಅದಕ್ಕೆ ಹೋಗಿ ಹಿಡಿಯೋದು ಅದನ್ನು ಮಾಡೋಕೆ ಹೋಗಬೇಡಿ. ಅದು ಕರೆಂಟ್ ಆಗಿರತ್ತೆ, ಅದಕ್ಕೆ ಪಾಪ ಪುಣ್ಯ ಕರ್ಮ ಏನೂ ಗೊತ್ತಾಗಲ್ಲ. ನೀವು ಯಾವ ರೀತಿಯಾಗಿ ಹಿಡಿತೀರಲ್ಲ ಅದು ನಿಮಗೆ ಪ್ರಾಣ ತಗೊಳತ್ತೆ, ಸುಟ್ಟು ಭಸ್ಮ ಮಾಡ್ತೀರ. ಅದೇ ಒಂದು ಕಾರಣಕ್ಕಾಗಿ ಕರೆಂಟ್ ಇದೆ, ಎಚ್ಚರದಿಂದ ಉಪಯೋಗ ಮಾಡಿ. ಮನೆಯಲ್ಲಿ ಆದ್ರೂ ಅಷ್ಟೇ, ಏನು ವಿದ್ಯುತ್ ಕೆ ಬಿ ಲೈನ್ಮನ್ ಇರ್ತಾರೆ ಅವರನ್ನು ಕರೆಸಿ ನೀವು ಲೈಟ್ ಫಿಟ್ಟಿಂಗನ್ನು ಮಾಡಿಸ್ಕೊಳ್ಳಿ. ನೀವೇ ಯಾರು ಕೂಡ ಮಾಡಿಸ್ಕೋಬೇಡಿ. ಪತ್ರಾಸ್ ಮನೆ ಇರ್ತವೆ, ಅಂಥದ್ರಲ್ಲಿ ತುಂಬ ಅಂದ್ರೆ ತುಂಬ ಡೇಂಜರು. ಡೈರೆಕ್ಟಾಗಿ ಪತ್ರಾಸ್ ಅಡ್ಡಿಗೆ ಹತ್ತಿತ್ತಂದ್ರೆ ಕರೆಂಟ್ ಬರ್ತಾ ಇರತ್ತೆ. ಕೆಲವು ಜನ ಪತ್ರಾಸಿನಿಂದಾನೇ ಒಂದೇ ಮನೆಯಲ್ಲಿ ಹತ್ತರಿಂದ ಹದಿನೈದು ಜನ ಸಾವನ್ನಪ್ಪಿರುವಂಥ ಘಟನೆ ನಡೆದಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ಉದಾಹರಣೆ ಎಷ್ಟು ಬೇಕು ಹೇಳಿ, ತುಂಬ ಅಂದ್ರೆ ತುಂಬ ಇದೇ ರೀತಿಯಾಗಿ ಆಗ್ತಾ ಇದೆ. ದಯವಿಟ್ಟು ಲೈನ್ಮ್ಯಾನ್ಗಳು ಕರೆಸಿ ಅವ್ರ ಹತ್ರ ಆ ಒಂದು ಪರ್ಮಿಷನ್ ಆಗುತ್ತೆ, ಅವ್ರ ಕೆಲಸನ ಅದೇ ಇರತ್ತೆ, ಅವರನ್ನು ಕರೆಸಿ ಲೈಟ್ ಫಿಟ್ಟಿಂಗನ್ನು ಮಾಡಿಸ್ಕೊಳ್ಳಿ ಹೊರತು ನೀವೇ ಲೈಟ್ ಫಿಟ್ಟಿಂಗ್ ಮಾಡಿಸ್ಕೊಂಡು ನಿಮ್ಮ ಮನಸ್ಸಿಗೆ ಬಂದಂತೆ ನಡ್ಕೋಬೇಡಿ. ಆದಷ್ಟು ನಿಮ್ಗೆ ಎಚ್ಚರಿರಲಿ ಅಂತ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಹೋಗೋ ಸಮಯದಲ್ಲಿ, ರಾತ್ರಿ ಹೋಗೋ ಸಮಯದಲ್ಲಿ ಕಾಲು ತೆಳಗೆ ನಡ್ಕೊಂಡು ಬ್ಯಾಟ್ರಿ ತೊಗೊಂಡು ಹೋಗುತ್ತೆ ಬೇರೆ ರಾತ್ರಿ ಸಮಯದಲ್ಲಿ ರೈತರಂದ್ರೆ ತುಂಬ ಎಚ್ಚರದಿಂದ ಇರಬೇಕಾಗತ್ತೆ. ಈಗ ಮಳೆಗಾಲ ಸ್ಟಾರ್ಟ್ ಆಗತ್ತೆ, ಆ ಒಂದು ಮಳೆಗಾಲ ಸಮಯದಲ್ಲಿ ಎಲ್ಲಿ ಬೇಕಾದ್ರಲ್ಲಿ ಅರ್ಥಿಂಗ್ ಬರ್ತಾ ಇರತ್ತೆ, ಎಲ್ಲಿ ಬೇಕಾದ್ರಲ್ಲಿ ಸ್ಟೇಸಿ ಹಾಕಿರ್ತಾರ, ಅದ್ರದ್ದು ಅರ್ಥಿಂಗ್ ಬರತ್ತೆ. ದಯವಿಟ್ಟು ನಿಮ್ಮ ಕಾಲಿನಲ್ಲಿ ಚಪ್ಪಲಿ ಹಾಕೊಂಡೋಗಿ, ಕೆರು ಚಪ್ಪಲಿನೋ ಕೆರು ಚಪ್ಪಲಿ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪ್ಲಾಸ್ಟಿಕ್ ಚಪ್ಪಲಿನೋ ಎಲ್ಲ ಒಂದು ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಂಡು ಹೋಗಿ. ಎಲ್ಲೆಲ್ಲಿ ಕರೆಂಟ್ ಬರತ್ತೆ, ಎಲ್ಲೆಲ್ಲಿ ಕರೆಂಟ್ ಎಲ್ಲ ಫೀಸ್ ಹಾಕೋದು ತೆಗೆಯೋದು ಡಿಬಲ್ ಅದಕ್ಕೆ ಸಂಬಂಧಪಟ್ಟಂತೆ ಜವಾಬ್ದಾರಿ ಎಂದರೆ ಒಟ್ಟಾರೆ ಈ ಒಂದು ವರ್ಷದಲ್ಲಿ ಒಂದೂರ ಹದಿನೆಂಟು ಬಲಿಯಾಗಿದ್ದಾವೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ನಾನು ಏನು ಹೇಳ್ತಾ ಇದ್ದೇನೆ ಅಂತೇಳಿ. ದಯವಿಟ್ಟು ನಿಮ್ಮ ಒಂದು ಪ್ರಾಣ ನಿಮ್ಮ ಕೈಯಲ್ಲಿರತ್ತೆ, ಅದು ಕರೆಂಟ್ ಇರದೆ ಅದಕ್ಕೆ ಯಾವುದೇ ಪಾಪ ಪುಣ್ಯ, ಪಾಪ ಪಾಪ ಮಾಡಿದ್ದಾನೆ ಇವ ಪುಣ್ಯ ಮಾಡಿದ್ದಾನೆ ಬಿಟ್ಟು ಬಿಡಬೇಕಂದ್ರೆ ಬಿಟ್ಟು ಬಿಡೋದಿಲ್ಲ. ಅದು ಒಂದು ಸಲ ಹಿಡಿತಂದ್ರೆ ಮುಗಿಯೋತು, ನಿಮ್ಮ ಒಂದು ಪ್ರಾಣ ಹೋಗೋ ತನಕ ಬಿಡೋದಿಲ್ಲ ಅದು. ಅರ್ಥ ಆಗಿದೆ ಅಂತ ಅನ್ಕೋತೇವೆ ನಾನೇನು ತಿಳಿಸ್ಕೊಟ್ಟಿದ್ದೇನೆ ಅಂತೇಳಿ. ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಈ ರೀತಿಯಾಗಿ ಯಾರು ಕೂಡ ತಪ್ಪು ಮಾಡಬೇಡಿ. ತಪ್ಪು ಮಾಡ್ರಿ ಕೂಡ ನಿಮ್ಮ ಒಂದು ಪ್ರಾಣ ನಿಮ್ಮ ಕೈಯಲ್ಲಿರತ್ತೆ.